ಹಾಯ್ ಎಲ್ರಿಗೂ ನಮಸ್ಕಾರ, Anvitha vlogsಗೆ ಸ್ವಾಗತ. ಇವತ್ತು ಸೋಮವಾರ ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಮ್ಮರ್ ಇರೋದ್ರಿಂದ ಮಕ್ಕಳಿಗೆ ಏನಾದರೂ ಆ್ಯಕ್ಟಿವಿಟಿ ಮಾಡಬೇಕಂತ ಆಸೆ ಇರುತ್ತೆ. ಹಾಗೆ ನನ್ನ ಮಗನೂ ಕೂಡ ಇವತ್ತೊಂದು ಪ್ರಾಜೆಕ್ಟನ್ನು ಮಾಡ್ತಾವನೆ. ಇದ್ರ ಹೆಸರು ಬಂದುಬಿಟ್ಟು ಡಾನ್ಸಿಂಗ್ ಫ್ಲೋರ್ ಬೋಟ್ ಅಂತ. ಇವಾಗ ಅವನು ತೋರಿಸ್ತಾನೆ ಯಾವ ಥರ ವಿಡಿಯೋ ಮಾಡಬೇಕಂತ ಆಸೆ ಪಟ್ಟನ. ಸುಮ್ಮನೆ ಹಾಗೆ ಶೂಟ್ ಮಾಡ್ಕೊಂಡಿದ್ದೀನಿ. ಒಂದೊಂದನ್ನೇ ತೋರಿಸ್ಬಿಟ್ಟು ಈ ಥರ ಮಾಡಬೇಕಂತ ತೋರಿಸ್ತಾವನೆ. ಎಲ್ಲನೂ ಸೆಟ್ ಮಾಡ್ತಾನೆ. ಎಲ್ಲನೂ ಸೆಟ್ ಆದಮೇಲೆ ಇವಾಗ ನೋಡ್ಬೋದು, ಇದು ಈ ಥರ ಬಂದಿದೆ. ಇದರಲ್ಲಿ ಶೆಲ್ ಇರುತ್ತೆ, ಶೆಲ್ಲಿಂದ ಒಂದು ಮೋಟ್ರ್ ಕನೆಕ್ಟ್ ಇರುತ್ತೆ. ನೋಡ್ರಿ, ಇದೆಷ್ಟು ಚೆನ್ನಾಗಿ ಓಡ್ತೈತೆ ಅಂದರೆ. ನೆಕ್ಸ್ಟ್ ಹಾಗೆ ಇನ್ನೊಂದು ಪ್ರಾಜೆಕ್ಟ್ ಮಾಡಿದ ಅವನು. ಇದ್ರ ಹೆಸರು ಬಂದು ವಾಟರ್ ಬೋಟ್ ಅಂತೆ. ಒಂದು ಟಬ್ಬಲ್ಲೇ ನೀರನ್ನು ಇಟ್ಕೊಂಡ್ಬಿಟ್ಟು ಇದೆಲ್ಲ ಜೋಡಿಸ್ಕೊಂಡು ಅದರಲ್ಲಿ ಬೋಟ್ ಬಿಡ್ತಾನೆ. ಹಾಗೆ ಇನ್ನೊಂದು ಪ್ರಾಜೆಕ್ಟ್ ಮಾಡ್ದ. ಇದು ಬಲೂನ್ ಬೋಟು. ಹಾಗೆ ಒಂದು 3 ಪ್ರಾಜೆಕ್ಟನ್ನು ಮಾಡ್ದ. ತುಂಬ ಚೆನ್ನಾಗಿತ್ತು. ಹಾಗೆ ಮಕ್ಕಳಿಗೂ ಕೂಡ ಟೈಮ್ ಸ್ಪೆಂಡ್ ಆಗುತ್ತೆ. ಬರೀ ಮೊಬೈಲಲ್ಲಿ ಟೈಮ್ ಸ್ಪೆಂಡ್ ಮಾಡೋ ಬದಲು ಈ ಥರ ಮಕ್ಕಳಿಗೆ ಕೆಲವೊಂದು ಏನಾದರೂ ತಂದು ಕೊಟ್ಟರೆ ಇದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಅವ್ರಿಗೂ ಬೇಜಾರು ಅನಿಸಲ್ಲ. ಹಾಗೆ ಸಮ್ಮರ್ ಇರೋದ್ರಿಂದ ಸ್ವಲ್ಪ ಡಾನ್ಸ್ ಕ್ಲಾಸಿಗೆ ಹಾಕೋಣ ಅಂತ ಕ್ಲಾಸಿಗೆ ಹೋಗ್ಬಿಟ್ಟು ಸ್ವಲ್ಪ ಎನ್ಕ್ವೈರ್ ಮಾಡೋಣ ಅಂತ ಹೋಗ್ತಾಯಿದ್ವಿ. ಡಾನ್ಸ್ ಕ್ಲಾಸ್ ಬಂದು ಇದು ಫಸ್ಟ್ ಫ್ಲೋರಲ್ಲಿತ್ತು. ನೋಡೋಣ ಇದರಲ್ಲಿ ಯಾವ ಥರ ಇದೆ, ಏನೇನು ಪ್ಯಾಕೇಜ್ ಇದೆ ಅಂತ ನೋಡೋಣ. ಹಾಗೆ ಈ ಡ್ಯಾನ್ಸ್ ಕ್ಲಾಸ್ ಅಲ್ಲದೆ ಇಲ್ಲಿ ಜಿಮ್ ಕೂಡ ಇತ್ತು, ಬಾಡಿ ಫಿಟ್ನೆಸ್ಸು, ಏರೋಬಿಕ್ಸ್ ಕ್ಲಾಸಸ್ ಎಲ್ಲನೂ ಇತ್ತು. ನಾವು ಜಸ್ಟು ಡ್ಯಾನ್ಸ್ ಕ್ಲಾಸ್ ಅಷ್ಟೇ ನೋಡೋಕ್ಕೆ ಹೋಗ್ತಾ ಇರೋದು. ಒಳಗಡೆ ಹೋದ್ಮೇಲೆ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗೆ ಆಫೀಸಲ್ಲಿ ನಾವು ಎನ್ಕ್ವೈರಿ ಮಾಡಿದ್ವಿ, ಎಷ್ಟು ಫೀಸು ಏನು, ಹಾಗೆ ವೀಕ್ಲಿ ಎಷ್ಟೆಷ್ಟು ಕ್ಲಾಸ್ ಇದೆ ಅಂತ ಎನ್ಕ್ವೈರಿ ಮಾಡ್ಕೊಂಡ್ವಿ. ಅವ್ರು ಹೇಳಿದರು ವಾರಕ್ಕೆ 3 ಸರಿ ಇರುತ್ತಂತೆ, ಆಲ್ಟರ್ನೇಟ್ ಡೇಸ್ ಇರುತ್ತಂತೆ. ಹಾಗೆ ಫೀಸು ಅದೆಲ್ಲ ಅಡ್ಮಿಷನ್ ಏನು ಮಾಡಿಸ್ಲಿಲ್ಲ. ಅವರು 2 ಡೇಸ್ ಟ್ರಯಲ್ ತೊಗೊಳ್ಳಿ, ನಿಮ್ಮ ಮಕ್ಕಳು ಕಂಟಿನ್ಯೂ ಮಾಡಿದರೆ ನಾವು ಅಡ್ಮಿಷನ್ ತೊಗೋತೀವಿ ಅಂತಂದರು. ಹಾಗೆ ಸ್ವಲ್ಪ ಮಾರ್ಕೆಟಲ್ಲಿ ತರಕಾರಿ ತೊಗೊಳಿತ್ತು, ಮಾರ್ಕೆಟಿಗೆ ಬಂದಿದ್ದೀವಿ. ಇವಾಗ ಸ್ವಲ್ಪ ಸೊಪ್ಪನ್ನು ತಗೊಳ್ಳೋಣ ಅಂತ ನೋಡಿದ್ವಿ. ಇಲ್ಲಿ ಮಿಕ್ಸ್ ಸೊಪ್ಪನ್ನು ನಾನು ತೊಗೊಂಡೆ, ಒಂದು 20 ರೂಪಾಯಿ ತೊಗೊಂಡಿದ್ದೀನಿ ಅಷ್ಟೇ. ಸೊಪ್ಪು ಫ್ರೆಶ್ ಆಗಿದ್ದರಿಂದ ತೊಗೊಂಡೆ. ಮಾರ್ಕೆಟಿಗೆ ಮಧ್ಯಾಹ್ನ ಟೈಮ್ ಹೋಗಿದ್ರಿಂದ ರಶ್ ಇರಲಿಲ್ಲ. ಈವ್ನಿಂಗ್ ಟೈಮಲ್ಲಿ ಹೋಗಿದ್ರೆ ಇಲ್ಲಿ ಫುಲ್ ರಶ್ ಇರುತ್ತೆ, ಕಾಲು ಇಡೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ರಶ್ ಇರುತ್ತೆ. ನಾವು ಮಧ್ಯಾಹ್ನ ಹೋಗಿದ್ರಿಂದ ಅಷ್ಟೊಂದೇನು ರಶ್ ಏನಿರಲಿಲ್ಲ.
ಅಜ್ಜಿ ಇವಾಗೆಲ್ಲ ಸೊಪ್ಪನ್ನು ನಾನು ಮಿಕ್ಸ್ ಬೆರಕೆ ಸೊಪ್ಪು ತೊಗೊಂಡೆ. ಎಲ್ಲ ತರಕಾರಿನೂ ಒಂದೊಂದು ಸೈಡ್ ಇಟ್ಕೊಂಡು ಕೊಟ್ಟಿದ್ಲು. ನಾವು ಬೆರಕೆ ಸೊಪ್ಪು ಕೇಳೋದ್ರಿಂದ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಕೊಡ್ತಿದ್ರು. ಹಾಗೆ ನಿಂಬೆಹಣ್ಣು ತಗೊಳ್ಳೋಣ ಅಂತ ಬಂದ್ವಿ. ನಿಂಬೆಹಣ್ಣು ರೇಟ್ ಮಾತ್ರ ತುಂಬ ಕಾಸ್ಟ್ಲಿ ಇತ್ತು. 30 ರೂಪಾಯಿಗೆ 4 ನಿಂಬೆಹಣ್ಣು ಅಂತಂದರು. ಬೇಡ ಅಂತ ಮುಂದೆ ಕೇಳೋಣ ಅಂತ ಬಂದ್ವಿ. ಹಾಗೆ ಶುಂಠಿ ಕೂಡ ಖಾಲಿ ಇತ್ತು. ಒಂದು ಕಾಲು ಕೆ ಜಿಯಷ್ಟು ಶುಂಠಿ ತೊಗೊಂಡೆ. ಹಾಗೆ ಇನ್ನೊಂದು ಕಡೆ ಬಂದಲ್ಲಿ ನಿಂಬೆಹಣ್ಣು ಕೇಳಿದೆ, 20 ರೂಪಾಯಿಗೆ 4 ಅಂದರು. ಅಲ್ಲೇ ಒಂದು 4 ನಿಂಬೆಹಣ್ಣು ತೊಗೊಂಡೆ. ನಿಂಬೆಹಣ್ಣು ಸಮೇತ ಅಷ್ಟೇ ನಾವು ಆರಿಸ್ಕೊಳ್ಳೋಕೆ ಚಾಯ್ಸಸ್ ಇರಲಿಲ್ಲ. ಇಲ್ಲಿ ತಾತ ಗುಡ್ಡೆ ಥರ ಇಟ್ಟಿದ್ರು. ಆ ಗುಡ್ಡೆಯಲ್ಲಿ ಒಂದು ಗುಡ್ಡೆ ಎತ್ಕೋಬೇಕಷ್ಟೇ. ನಮಗೆ ಒಂದು ಚೆನ್ನಾಗಿದ್ದರೆ ಒಂದು ಚೆನ್ನಾಗಿರ್ತಿರ್ಲಿಲ್ಲ. ಬಟ್ ಅದರಲ್ಲೇ ನಾನು ನೋಡ್ಕೊಂಬಿಟ್ಟು ಎತ್ಕೊಂಡೆ. ಹಾಗೆ ಕರಿಬೇವು ಕೂಡ ಮನೇಲಿ ಖಾಲಿ ಇತ್ತು. ಮುಂಚೆ ನನಗೆ ನೆನಪಾಗಲಿಲ್ಲ, ಇವಾಗ ತೊಗೊಂಡೋಗೋಣ ಅಂತ ಕೇಳಿದೆ. ಒಂದು 10 ರೂಪಾಯಿ ಕರಿಬೇವು ತೊಗೊಂಡೆ. ಬಟ್ ಫಸ್ಟ್ ಟೈಮ್ ತೊಗೊಂಡಿದ್ದಕ್ಕೂ ಈ ಟೈಮಲ್ಲಿ ತೊಗೊಂಡಿದ್ದಕ್ಕೂ ಸೊಪ್ಪಿನ ಫ್ರೆಶ್ ಆಗಿತ್ತು. ಇಲ್ಲೇ ತೊಗೋಬೇಕಂತ ಇವಾಗ ಅನ್ನಿಸ್ತೈತೆ. ಹಾಗೆ ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ದಾರಿಯಲ್ಲಿ ಬರುವಾಗ ಮನೇಲಿ ಇಲ್ಲೊಂದು ನಾನ್ ವೆಜ್ ಹೋಟ್ಲನ್ನು ಮಾಡ್ಕೊಂಡವ್ರೆ. ಇದ್ರ ಹೆಸ್ರು ಬಂದುಬಿಟ್ಟು ಅಡುಗೆ ಕೃಷ್ಣಪ್ಪ ಅಂತ. ಇಲ್ಲಿ ಎಲ್ಲ ಥರದ ನಾನ್ ವೆಜ್ ಐಟಮ್ಸ್ ಸಿಗುತ್ತೆ. ಬಿರಿಯಾನಿ, ಕುಷ್ಕ, ಕಾಲು ಸೂಪು, ಇಲ್ಲಿ ಚಿಕನ್ ಐಟಮ್ಸ್, ಮಟನ್ ಐಟಮ್ಸ್ ಚೆನ್ನಾಗಿರುತ್ತೆ. ಹಾಗೆ ಕೈಮಾ ಉಂಡೆನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾವು ಫ್ರೆಶ್ಶಾಗಿ ಕಬಾಬ್ನ ಮಾಡಿಸ್ಕೊತಾ ಇದ್ವಿ, ನೋಡ್ಬೋದು. ಇವಾಗ ಅವರು ಇನ್ಸ್ಟಂಟಾಗಿ ಫ್ರೆಶ್ಶಾಗಿ ಕಬಾಬ್ನ ಮಾಡಿಕೊಡ್ತಾರೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಾವು ಇಲ್ಲೊಂದು ಕಾಲು ಕೆ ಜಿಯಷ್ಟು ತೊಗೊಂಡ್ವಿ ಅಷ್ಟೇ. ಕಾಲು ಕೆ ಜಿಗೆ 100 ರೂಪಾಯಿ ಅಂತಂದರು. ಟೇಸ್ಟು ಸೂಪರಾಗಿತ್ತು. ಇವಾಗ ಅವರು ಅಳತೆ ಮಾಡಿಬಿಟ್ಟು ಕೊಡ್ತಾರೆ. ಇವಾಗ ನಮಗೆ ಕಬಾಬ್ನ ಸರ್ವ್ ಮಾಡ್ತಾರೆ. ನೋಡ್ಬೋದು, ಕಲರ್ ನೋಡಿದ್ರೂ ಸಖತ್ತಾಗಿದೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿದೆ. 100 ರೂಪಾಯಿಗೆ ಇಷ್ಟೊಂದು ಕಬಾಬ್ ಬಂದಿದೆ. ನಾವು 4 ಜನ ತಿಂದ್ರೂ ಕೂಡ ಇನ್ನೂ ಸಾಕಾಗುವಷ್ಟಿತ್ತು. ಈ ಕಬಾಬ್ಗೆ ಒಂಚೂರು ಲೆಮನ್ ಹಾಕ್ಕೊಂಡು ಹಾಗೆ ಅವರು ಪುದೀನ ಚಟ್ನಿ ಕೊಟ್ಟಿದ್ದರು, ಅದು ಮಾತ್ರ ಸಖತ್ತಾಗಿತ್ತು. ಎರಡರ ಕಾಂಬಿನೇಷನ್ ಕೂಡ ಟೇಸ್ಟನ್ನು ಹಾಗೆ ಇತ್ತು. ಚಿಕನ್ ಕೂಡ ಸಾಫ್ಟಾಗಿ ಒಳಗಡೆ ಎಲ್ಲ ಬೆಂದಿತ್ತು. ಒಳಗಡೆ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ಲಿಲ್ಲ. ಮಸಾಲೆ ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿ ಮ್ಯಾರಿನೇಟ್ ಮಾಡಿದರು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ಹಾಗೆ ತಿನ್ಕೊಂಡು ಆಚೆ ಬರುವಾಗ ಅಲ್ಲೇ ಮುಂದ್ಗಡೆ ಬಿಲ್ಡಿಂಗಲ್ಲಿ ಎಷ್ಟೊಂದು ಪಾರಿವಾಳಗಳು ಇತ್ತು. ಈ ಬಿಲ್ಡಿಂಗ್ ತುಂಬಾ ಯಾವಾಗೂ ಅಷ್ಟೇ ಪಾರಿವಾಳ ಜಾಸ್ತಿ ಇರುತ್ತೆ. ಸುಮ್ಮನೆ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ಒಂದು ವಿಡಿಯೋ ಮಾಡಿಕೊಂಡೆ. ಬಟ್ ಈ ಸಂಜೆ ಟೈಮಲ್ಲಾದರೆ ಇನ್ನೂ ಜಾಸ್ತಿ ಪಾರಿವಾಳಗಳಿರ್ತವೆ, ಈ ಟೈಮಲ್ಲಿ ಕಮ್ಮಿ ಇತ್ತು. ಇವಾಗ ಮನೆಗೆ ಹೋಗ್ತಾಯಿದ್ವಿ. ನಾವು ಮನೆ ಹತ್ರಕ್ಕೇ ಹಾಲನ್ನ ತೊಗೊಳೋದು. ಇವರು ಮನೆಯಲ್ಲೇ ಹಾಲು ಕರೆದು ಕೊಡ್ತಾರೆ.
ಹಾಲು ಕೂಡ ಚೆನ್ನಾಗಿರುತ್ತೆ, ಯಾವುದೇ ನೀರನ್ನು ಮಿಕ್ಸ್ ಮಾಡಿರಲ್ಲ. ಹಾಲು ಮಾತ್ರ ಗಟ್ಟಿಗೆ ಚೆನ್ನಾಗಿರುತ್ತೆ. ನಾವು ಹಾಲು ಕಾಯಿಸಿದ್ರು ಕೆನೆಯೂ ಚೆನ್ನಾಗಿ ಬರುತ್ತೆ. ಕೆನೆಯಿಂದ ನಾನು ತುಪ್ಪನೂ ಬೆಣ್ಣೆ ಮಾಡಿ ತುಪ್ಪನೂ ಕೂಡ ಮಾಡ್ತೀನಿ. ಇಲ್ಲಿ ಬಂದಾಗಿಂದ ನಾವು ಹಾಲು ಯಾವಾಗ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಆವತ್ತಿಂದ ಕೂಡ ನಾನು ಅಂಗಡಿಯಲ್ಲಿ ಒಂದು ದಿವಸಕ್ಕೂ ತುಪ್ಪ ತೊಗೊಲಿಲ್ಲ. ಮನೇಲೇ ತುಪ್ಪನ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಲೀಟ್ರಿಗೆ 44 ರೂಪಾಯಿ ತೊಗೋತಾರೆ. ತುಂಬ ಚೆನ್ನಾಗಿರುತ್ತೆ ಹಾಲು. ಹಾಗೆ ಮನೆಗೆ ಬಂದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಟೀನ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಲಾಸ್ಟ್ ಟೈಮ್ ಹಿಂಗೆ ಲೆಮನ್ ಗ್ರಾಸ್ ಟೀನ ಶೇರ್ ಮಾಡಿದ್ದೀವಿ. ಏನೇ ತಿಂದರೂ ಏನೇ ಕುಡಿದ್ರೂ ಸಂಜೆ ಟೈಮಲ್ಲಿ ಟೀ ಮಾತ್ರ ಬೇಕೇ ಬೇಕು ಅನಿಸುತ್ತೆ. ಟೀ ಇರಲಿಲ್ಲ ಅಂದರೆ ಮೈಂಡ್ ಫ್ರೆಶ್ ಆಗಲ್ಲ. ಹಾಗಾಗಿ ನಮ್ಮ ಮನೇಲಿ ಬೆಳಗ್ಗೆ ಸಾಯಂಕಾಲ 2 ಟೈಮ್ ಟೀ ಕಂಪಲ್ಸರಿ ಇರುತ್ತೆ. ಲೆಮನ್ ಗ್ರಾಸ್ ಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಟೀನ ಸೋಸ್ಕೊಂಡ್ಬಿಟ್ಟು ಕುಡಿದ್ಬಿಟ್ಟು ಆಮೇಲೆ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೋತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ನನ್ನ ಮಗ ಮೊನ್ನೆಯಿಂದನೂ ಕೇಳ್ತಾ ಇದ್ನ, ಕಡಲೆಕಾಯಿನ ಮಾಡಿಕೊಡು ಅಂತಂದು. ಇದು ಊರಿಂದ ತಂದಿರೋ ಕಡಲೆಕಾಯಿ ಇತ್ತು, ಅದನ್ನೇ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹುರಿತಾ ಇದ್ದೀನಿ. ಹುರಿಯುವಾಗ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ಜೋರಾಗಿ ಇಟ್ಕೊಂಡ್ರೆ ಮೇಲ್ಗಡೆ ಸಿಪ್ಪೆ ಮಾತ್ರ ಬಿಸಿಯಾಗಿರುತ್ತೆ, ಒಳಗಡೆ ಕಡಲೆ ಬೀಜ ಫ್ರೈ ಆಗಿರಲ್ಲ. ಇವಾಗ ಕಿಟಕಿಯಲ್ಲಿ ಕುತ್ಕೊಂಡ್ಬಿಟ್ಟು ನೋಡಿ ಯಾವ ಥರ ಆಟ ಆಡ್ತಾವ್ರೆ ಇಬ್ಬರೂ, ಅಣ್ಣ ತಂಗಿನೂ. ಹಾಗೆ ಇವಾಗ ಅದಕ್ಕೆ ಸೈಡಿಗೆ ಮೆಣಸಿನ್ಕಾಯಿನ ಫ್ರೈ ಮಾಡ್ತಾಯಿದ್ದೀನಿ. ಒಂದು 4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಲೈಟ್ ಒಂದೆರಡು ಡ್ರಾಪ್ನಷ್ಟು ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ಕೋತೀನಿ. ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಗ್ಯಾಸನ್ನು ಆಫ್ ಮಾಡ್ಕೊಂಬಿಟ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ತೀನಿ. ಕಡಲೆ ಬೀಜದ ಜೊತೆ ತಿನ್ನುವಾಗ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಹಾಗೆ ಅದ್ರ ಜೊತೆ ಬೆಲ್ಲನೂ ಕೂಡ ಇಟ್ಟಿದ್ದೀನಿ. ಇವಾಗ ತಂದೆ ಮಗನ ಸೇರ್ಕೊಂಡ್ಬಿಟ್ಟು ಟೈಮ್ ಪಾಸ್ ಮಾಡ್ತಾರೆ ಕಡಲೆ ಬೀಜ ತಿನ್ಕೊಂಡು. ಕಡಲೆ ಬೀಜ ಮತ್ತು ಬೆಲ್ಲ ಕೊಡೋದ್ರಿಂದ ಮಕ್ಕಳಿಗಾಗಲಿ, ಗರ್ಭಿಣಿ, ಬಾಣಂತಿ ಪ್ರತಿಯೊಬ್ಬರು ತಿನ್ನೋದ್ರಿಂದ ನಮ್ಮಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಹಾಗೆ ಹಿಮೋಗ್ಲೋಬಿನ್ ಜಾಸ್ತಿಯಾಗಿ ಸುಸ್ತು ಕೂಡ ಆಗೋಲ್ಲ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಹಾಗೆ ಮಾರ್ಕೆಟಿಂದ ಕರಿಬೇವು ತೊಗೊಂಬಂದಿದ್ನೆ, ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ಕಟ್ಟು ಕರಿಬೇವು ತಂದಿದ್ದೆ. ಆ ಕರಿಬೇವನ್ನ ಒಂದು ಬಕೆಟಲ್ಲಿ ನೀರನ್ನು ಇಟ್ಕೊಂಡು ಒಂದು 5ರಿಂದ 10 ನಿಮಿಷ ನೆನೆ ಹಾಕಕ್ಕೆ ಬಿಡ್ತೀನಿ. ಹಾಗೆ ಎಲ್ಲ ಬೆರಕೆ ಸೊಪ್ಪು ತಂದಿದ್ನಲ್ಲ, ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮಳೆಗಾಲ ಆದರೆ ಇನ್ನೂ ಸೊಪ್ಪು ತುಂಬ ಗಲೀಜಾಗಿರುತ್ತೆ. ಮಳೆ ಬಂದಿರೋದ್ರಿಂದ ಫುಲ್ ಮಣ್ಣು ಮಣ್ಣಾಗಿರುತ್ತೆ. ಇವಾಗ ಪರವಾಗಿರಲಿಲ್ಲ, ಅಷ್ಟೊಂದೇನು ಗಲೀಜಿರಲಿಲ್ಲ. ಸೊಪ್ಪಿನ ಮಧ್ಯೆ ಸ್ವಲ್ಪ ಸೊಪ್ಪು ಬಾಡ್ದಂಗಿತ್ತು, ಅದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾವು ಪ್ರತಿದಿನ ಯೂಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ವಾರಕ್ಕೆ 3 ಸರಿ ಆದರೂ ಸೊಪ್ಪನ್ನು ಯೂಸ್ ಮಾಡಬೇಕು. ಸೊಪ್ಪಿನಲ್ಲಿ ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ ಕೂಡ ನಮಗೆ ಬೋನ್ಗೂ ಕೂಡ ಒಳ್ಳೆಯದಂತ ಹೇಳ್ಬೋದು. ಹಾಗೆ ಅದರಲ್ಲಿ ತುಂಬಾ ವಿಟಮಿನ್ಸ್ ಇದೆ.
ಬಾಣಂತಿಯವ್ರಿಗಾಗಿರ್ಬೋದು, ಗರ್ಭಿಣಿಯವ್ರಿಗಾಗಿರ್ಬೋದು, ವಾರಕ್ಕೆ 2ರಿಂದ 3 ಸಾರಿ ಯೂಸ್ ಮಾಡೋದ್ರಿಂದ ನಮಗೆಲ್ಲ ರೀತಿಯಂಥ ನ್ಯೂಟ್ರಿಷನ್ನು ಸಿಗ್ಬೋದು. ಸೊಪ್ಪನ್ನು ನಾವು ಆದಷ್ಟು ತೊಳೆಯುವಾಗ ಹೆಚ್ಚಿಬಿಟ್ಟು ತೊಳಿಬಾರ್ದು, ಮುಂಚೆನೇ ತೊಳೆದ್ಬಿಟ್ಟು ಹೆಚ್ಕೋಬೇಕು. ತೊಳೆಯುವಾಗ ನಾವು ಸ್ವಲ್ಪ ಉಪ್ಪನ್ನು ಹಾಕಿ ತೊಳಿಬೇಕು. ಅದರಲ್ಲಿ ಏನಾದರೂ ಚಿಕ್ಕ ಚಿಕ್ಕದು ಹುಳ ಇದ್ದರೆ ಅದು ಕ್ಲೀನ್ ಆಗುತ್ತೆ. ಹಾಗೆ ಸ್ವಲ್ಪ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿರ್ತಾರಲ್ಲ, ಉಪ್ಪನ್ನು ಹಾಕಿ ತೊಳೆಯೋದ್ರಿಂದ ಒಳ್ಳೆಯದಂತ ಹೇಳ್ಬೋದು. ಹಾಗೆ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿದ ಮೇಲೆ ಒಂದು ಬಾಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಇವಾಗ ಸ್ಟೋರ್ ಮಾಡ್ತಾಯಿದ್ದೀನಿ. ಇವಾಗ ಒಂದು 5ರಿಂದ 10 ನಿಮಿಷ ಕರಿಬೇವು ನೀರಲ್ಲಿ ನೆಂದಿದೆ. ಬಕೆಟಲ್ಲಿ 2ರಿಂದ 3 ಸರಿ ನೀರನ್ನು ಚೇಂಜ್ ಮಾಡಬೇಕು. ಚೇಂಜ್ ಮಾಡಿ ಕರಿಬೇವನ್ನ ಮೇಲೆ ಕೆಳಗೆ ಮಾಡಬೇಕು. ಗಲೀಜೆಲ್ಲ ಕ್ಲೀನ್ ಆಗುತ್ತೆ. ಇವಾಗ ಈ ಕಡ್ಡಿ ಸಮೇತ ಇವಾಗೇನು ಕಟ್ಟಿರುತ್ತೋ ಅದೇ ಸಮೇತನ ಒಂದು ದಾರಕ್ಕೆ ಹ್ಯಾಂಗ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಗಂಟೆಯಿಂದ 1 ಗಂಟೆ ಹಾಗೆ ಬಿಡಬೇಕು. ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಒಣಗೋಗಿದ ಮೇಲೆ ಕರಿಬೇವನ್ನ ನಾವು ಆಮೇಲೆ ಕರಿಬೇವಲ್ಲಿರುವಂಥ ನೀರಿನ ಅಂಶ ಎಲ್ಲ ಇಳಿದು ಹೋದ್ಮೇಲೆ ಒಂದು 5ರಿಂದ 10 ನಿಮಿಷ ಫ್ಯಾನ್ ಕೆಳಗಡೆ ಕಡ್ಡಿನೆಲ್ಲ ಸ್ವಲ್ಪ ಬಿಡಿಸಿಡಬೇಕು.
ಇಷ್ಟನಾಗಿದ್ನು
ಇನ್ ಕೇಸ್ ಏನಾದರೂ ಒಳಗಡೆ ಸ್ವಲ್ಪ ನೀರಿನ ಅಂಶ ಇದ್ದರೂ ಕೂಡ ಅದು ಬೇಗ ಡ್ರೈ ಆಗುತ್ತೆ.
ಹಂಗೆ ಅಗಲ್ ಮಾಡಿಡು.
ಈ ಥರ ಒಂದು ಬಟ್ಟೆ ಮೇಲೆ ಅಗಲ ಮಾಡಿಬಿಟ್ಟು ಹಾಕಬೇಕು. ಒಂದು 2-3 ಒಂದು 5 ನಿಮಿಷ ಆದಮೇಲೆ ಕರಿಬೇವನ್ನ ಕಡ್ಡಿಯಿಂದ ಬಿಡಿಸಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿದ್ರಿಂದ ಒಂದು 15ರಿಂದ 20 ದಿವಸ ಕರಿಬೇವು ಫ್ರೆಶ್ ಆಗಿರುತ್ತೆ. ಅದನ್ನೂ ಸಹ ಕ್ಲೀನ್ ಮಾಡ್ತಾಯಿದ್ದೀನಿ. ಅದರಲ್ಲೇ ತುಂಬಾ ಚಿಕ್ಕದಾಗಿ ಮರಳೆಲ್ಲ ಇತ್ತು. 2ರಿಂದ 3 ಸರಿ ತೊಳಿಬೇಕಾಗತ್ತೆ. ಮುಂಚೆ ನಾನು ನೀರಲ್ಲಿ ಒಂದು 2 ಸರಿ ತೊಳೆದ್ಬಿಟ್ಟು ಶುಂಠಿನ ಹಾಗೆ ನೆನೆ ಇಡ್ತೀನಿ. ಒಂದು ಅರ್ಧ ಗಂಟೆಯಿಂದ 1 ಗಂಟೆ ಪೂರ್ತಿ ನೆನೆದ ಮೇಲೆ ಚಿಕ್ಕ ಚಿಕ್ಕ ಮಣ್ಣದು ಏನಾದರೂ ಮರಳು ಇದ್ರೂ ಕೂಡ ಕ್ಲೀನಾಗುತ್ತೆ. ಟೈಮ್ ನಾವು ಅಡುಗೆ ಮಾಡ್ಕೊಳ್ಳೋ ಟೈಮಲ್ಲಿ ಮಾಡ್ಕೊಳ್ಳೋಕೆ ಹೋದರೆ ತುಂಬಾ ಟೈಮ್ ಹಿಡುತ್ತೆ. ಈ ಥರ ನಾವು ಮುಂಚೆನೇ ಮಾಡಿಟ್ಕೊಂಡ್ರೆ ಅಡುಗೆ ಮಾಡೋ ಟೈಮಲ್ಲಿ ಬೇಗ ಬೇಗ ನಾವು ಅಡುಗೆ ಮಾಡ್ಕೋಬೋದು. ಇವಾಗ ಒಂದು ಅರ್ಧ ಗಂಟೆಯಿಂದ 1 ಗಂಟೆವರೆಗೂ ಹಾಗೆ ನೆನೆ ಹಾಕಕ್ಕೆ ಬಿಡ್ತೀನಿ. ನೆನೆದ ಮೇಲೆ ಕ್ಲೀನಾಗುತ್ತೆ. ಇದು ಮಂಗಳವಾರ ಬೆಳಗ್ಗೆ ಟಿಫನ್ಗೋಸ್ಕರ ಶಾವಿಗೆ ಬಾತ್ ಮಾಡ್ತಾಯಿದ್ದೀನಿ. ಶಾವಿಗೆ ಬಾತ್ ಮಾಡೋಕ್ಕೆ ಒಂದು 4 ಗ್ಲಾಸ್ನಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೀರು ಬಿಸಿ ಆಗೋಷ್ಟರಲ್ಲಿ ತರಕಾರಿನ ರೆಡಿ ಮಾಡ್ಕೋತಾ ಇದ್ದೀನಿ. ಶಾವಿಗೆ ಬಾತ್ಗೆ ನಾನು ಯಾವುದೇ ತರಕಾರಿ ಹಾಕ್ತಾಯಿಲ್ಲ, ಬರೀ ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಂಡ್ಬಿಟ್ಟು ಮಾಡ್ತಾಯಿದ್ದೀನಿ. ಇದನ್ನು ಸಿಂಪಲ್ಲಾಗಿ ಮಾಡ್ಬೋದು. ಟೈಮ್ ಇಲ್ಲದೆ ಸಮಯದಲ್ಲಿ ಇನ್ಸ್ಟಂಟಾಗಿ 5 ನಿಮಿಷದಲ್ಲಿ ನಾವು ಬ್ರೇಕ್ಫಾಸ್ಟನ್ನು ಮಾಡ್ಬೋದು. ಇದು ಲಂಚ್ ಬಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಇದಕ್ಕೆ 2 ಟೊಮೆಟೊಸ್, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿನ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ.
ಕೊತ್ತಂಬರಿನ ತೊಳೆಯೋಕ್ಕೆ ಒಂದು ಬೌಲಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಮೆಣಸಿನ್ಕಾಯಿನ ಮುಂಚೆ ತೊಳ್ಕೊಂಡಿದ್ದೆ, ಆದರೂ ಇನ್ನೊಂದು ಸರಿ ತೊಳೆಯೋಣ ಅಂತ ಒಂದು ಬೌಲಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ತೊಳಿತಾ ಇದ್ದೀನಿ. ಹಾಗೆ ಕರಿಬೇವನ್ನು ಕೂಡ ಕ್ಲೀನ್ ಮಾಡಿಕೊಂಡು ಅದೇ ಬೌಲ್ಗೆ ಹಾಕ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನೋಡ್ಬೋದು ನೀವು, ನೀರು ಬಿಸಿಯಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಈ ಟೈಮಲ್ಲಿ ಒಂದು 2 ಡ್ರಾಪಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕೋದ್ರಿಂದ ಶಾವಿಗೆ ಅಂಟ್ಕೊಳ್ಳಲ್ಲ, ಬಿಡಿ ಬಿಡಿಯಾಗಿ ಉದುರುದ್ರಾಗಿ ಬರುತ್ತೆ. ಉಪ್ಪಿಟ್ಟು ಮಾಡುವಾಗ ತಿನ್ನುವಾಗ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಒಂದು ಈರುಳ್ಳಿನ ಯೂಸ್ ಮಾಡ್ತಾಯಿದ್ದೀನಿ. ಈರುಳ್ಳಿನ ಸಿಪ್ಪೆ ಕ್ಲೀನ್ ಮಾಡ್ಕೊಂಬಿಟ್ಟು ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ನೀವು ಜಾಸ್ತಿ ಹಾಕಿದರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಶಾವಿಗೆಯಲ್ಲಿ ಇನ್ನೊಂದು ಥರ ಶಾವಿಗೆ ಸಿಗುತ್ತೆ, ಅಂಗಡಿಯಲ್ಲಿ ನೋಡ್ಬೋದು. ಫುಲ್ಲು ಸಣ್ಣ ಇರೋ ಶಾವಿಗೆನೂ ಸಿಗುತ್ತೆ, ಅದನ್ನು ಬೇಕಾದರೂ ತಂದು ಮಾಡ್ಬೋದು. ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದು ರೋಸ್ಟೆಡ್ ಶಾವಿಗೆ ಇರೋದ್ರಿಂದ ನಾನು ಮತ್ತೆ ಇನ್ನೊಂದು ಸರಿ ಏನೋ ಅದನ್ನು ಬಿಸಿ ಮಾಡ್ಕೋತಾ ಇಲ್ಲ, ಡೈರೆಕ್ಟಾಗಿ ಹಾಗೆ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ತೆಳು ಶಾವಿಗೆ ಸಿಕ್ಕರೆ ಅಥವಾ ಹಸಿದು ಇರುತ್ತೆ ಇದರಲ್ಲಿ, ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಬಿಸಿ ಮಾಡ್ಕೋಬೇಕಾಗುತ್ತೆ. ಬಿಸಿ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಟೊಮೆಟೊನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಟೊಮೆಟೊನ ಒಂದು ಮೀಡಿಯಮ್ ಸೈಜ್ದು, ಇನ್ನೊಂದು ಚಿಕ್ಕದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಸ್ವಲ್ಪ ಹುಳಿ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೋಬೋದು. ಹಾಗೆ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. 4ರಿಂದ 5 ಹಸಿಮೆಣ್ಸಿನ್ಕಾಯಿನ ತೊಗೋತಾ ಇದ್ದೀವಿ. ನಿಮ್ಗೆ ಖಾರ ಜಾಸ್ತಿ ಬೇಕಂದರೆ ಇನ್ನೂ ಒಂದು ಮೆಣಸಿನ್ಕಾಯಿ ಹೆಚ್ಚಿಗೆ ತೊಗೋಬೋದು, ಇಲ್ಲ ಕಮ್ಮಿ ಬೇಕಂದರೆ 2 ಮೆಣಸಿನ್ಕಾಯಿ ಆದರೂ ಯೂಸ್ ಮಾಡ್ಬೋದು. ಹಾಗೆ ಕೊತ್ತಂಬರಿಯನ್ನು ನೀರಲ್ಲಿ ತೊಳೆದು ಇಟ್ಕೊಂಡಿದ್ನಲ್ಲ, ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಕಡೆ ಶಾವಿಗೆ ಕೂಡ ಬಿಸಿನೀರಲ್ಲಿ ನೆಂದಿದೆ. ಇವಾಗ ಅದನ್ನು ಒಂದು ಸ್ಟೇನರ್ನಿಂದ ಸ್ಟೇನ್ ಮಾಡ್ಕೋತಾ ಇದ್ದೀನಿ. ಬಿಸಿನೀರೆಲ್ಲ ಶೋಧಿಸ್ಕೊಂಡ್ಮೇಲೆ ಈ ಬಿಸಿನೀರನ್ನು ತೆಗೆದ್ಬಿಟ್ಟು ಇದೇ ಸ್ಟೇನರ್ಗೆ ಶಾವಿಗೆ ಏನಿರುತ್ತೋ ಅದಕ್ಕೆ 2 ಗ್ಲಾಸ್ನಷ್ಟು ನಾನು ತಣ್ಣೀರನ್ನು ಹಾಕ್ತಾಯಿದ್ದೀನಿ. ತಣ್ಣೀರು ಹಾಕೋದ್ರಿಂದ ಶಾವಿಗೆ ಅಂಟ್ಕೊಳ್ಳಲ್ಲ, ಉದುರುದ್ರಾಗಿ ಬರುತ್ತೆ. ನಾವು ಈ ತಣ್ಣೀರನ್ನು ಯೂಸ್ ಮಾಡಿಲ್ಲ ಅಂದರೆ ಶಾವಿಗೆ ಮುದ್ದೆ ಥರ ಆಗಿಬಿಟ್ಟು ಉಪ್ಪಿಟ್ಟು ಚೆನ್ನಾಗಿ ಬರೋಲ್ಲ. ಹಾಗಾಗಿ ಒಂದು 2 ಗ್ಲಾಸ್ನಷ್ಟು ನೀರನ್ನು ಹಾಕೊಂಡ್ಬಿಟ್ಟು ಅದನ್ನು ಸ್ವಲ್ಪ ತಣ್ಣಗೆ ಮಾಡ್ತೀನಿ. ಹಾಗೆ ಒಗ್ಗರಣೆಗೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಬಿಸಿ ಆದಮೇಲೆ 4ರಿಂದ 5 ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ 1 ಸ್ಪೂನಷ್ಟು ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಆ ಉದ್ದಿನಬೇಳೆ ಸ್ವಲ್ಪ ಫ್ರೈ ಆದಮೇಲೆ 1/4 ಸ್ಪೂನಷ್ಟು ಸಾಸಿವೆ, 1/4 ಸ್ಪೂನಷ್ಟು ಜೀರಿಗೆನ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ತಿದ್ದೀನಿ. ಹಾಗೆ ಅದಕ್ಕೆ ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಕಡಲೆ ಬೀಜ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕರಿಬೇವು, ಇಲ್ಲಿ 2 ಕಡ್ಡಿಯಷ್ಟು ನಾನು ಕರಿಬೇವನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಉದ್ದಿನಬೇಳೆಲ್ಲ ಫ್ರೈ ಆದಮೇಲೆ ಹಸಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಈರುಳ್ಳಿನ ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಆದಮೇಲೆ ನಾವು ಟೊಮೆಟೊನ ಹಾಕೋತಾ ಇದ್ದೀನಿ. ಟೊಮೆಟೊನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಅದು ಸ್ಮೂತ್ ಆಗೋವರೆಗೂ ಫ್ರೈ ಮಾಡಬೇಕು. ಟೊಮೆಟೊ ಬೆಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಕಾಲು ಸ್ಪೂನಷ್ಟು ಅರಿಶಿನ ಹಾಕೋತೀನಿ. ಹಾಗೆ ಕಾಲು ಸ್ಪೂನಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ನಿಮ್ಗೆ ಬೆಲ್ಲ ಇಷ್ಟ ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬೆಲ್ಲ ಹಾಕೋದ್ರಿಂದ ಕೂಡ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಮಗೆ ಹೆಲ್ತ್ಗೆ ಒಳ್ಳೆಯದಂತ ಹೇಳ್ಬೋದು. ಶುಗರ್ ಇರೋರಿಗೆ ನೀವು ಬೇಕಾದರೆ ಬೆಲ್ಲನ ಸ್ಕಿಪ್ ಮಾಡ್ಬೋದು. ಹಾಗೆ ಮಾಡಿದರೂ ಕೂಡ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಲಿಡ್ಡನ್ನು ಕ್ಲೋಸ್ ಮಾಡ್ಕೊಂಬಿಟ್ಟು 2ರಿಂದ 3 ನಿಮಿಷ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದಮೇಲೆ ಇವಾಗ ಶಾವಿಗೆನ ಹಾಕಬೇಕು. ನೋಡ್ಬೋದು ಇವಾಗ ಎಷ್ಟು ಉದುರುದ್ರಾಗಿ ಬಂದಿದೆ ಅಂತ ನೋಡ್ಬೋದು. ಇವಾಗ ಈ ಒಗ್ಗರಣೆಗೆ ನಾನು ಶಾವಿಗೆನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೆಳಗಿನ ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಟೈಮ್ ಇಲ್ಲ ಅಂದಾಗ ಇನ್ಸ್ಟಂಟಾಗಿ ಒಂದು 5 ನಿಮಿಷದಲ್ಲಿ ನಾವು ಬ್ರೇಕ್ಫಾಸ್ಟನ್ನು ಮಾಡ್ಕೋಬೋದು. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಊರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಅಂಟ್ಕೊಂಡಂಗೆ ಆಗ್ಬಿಡುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಅರ್ಧ ಹೋಳಿನಷ್ಟು ನಿಂಬೆಹಣ್ಣನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿನ ಮೇಲ್ಗಡೆ ನಾನು ಹಾಕೋತಾ ಇದ್ದೀನಿ. ಇವಾಗ ನೋಡ್ಬೋದು ಬಿಸಿ ಬಿಸಿ ಶಾವಿಗೆ ಉಪ್ಪಿಟ್ಟು ಅಥವಾ ಶಾವಿಗೆ ಬಾತು ಅಂತ ಹೇಳ್ಬೋದು. ಇವಾಗ ರೆಡಿಯಾಗಿದೆ. ಬಿಸಿ ಬಿಸಿಯಾಗಿ ತಿಂದರೆ ಮಾತ್ರ.